ಕಾಂಗ್ರೆಸ್ ಅಲ್ಲಿ ಮಧುಗಿರಿಯ ರಾಜಣ್ಣ ಅವರ ರಾಜಕೀಯ ಹಾದಿ Siddaramaiah ಕ್ಯಾಬಿನೆಟ್ ಇಂದ ಕೆಳಗೆ ಇಳಿದಾಯ್ತು. ಮುಂದ್ಯಾರು ಅಂದಾಗ Satish Jarkiholi ಅಂತ ಒಬ್ರು ಹೇಳ್ತಾವ್ರೆ. ಹೌದು, ನಾಗೇಂದ್ರ ಆಯ್ತು, ರಾಜಣ್ಣ ಆಯ್ತು, NEXT ಟಾರ್ಗೆಟ್ ಫಿಕ್ಸ್ ಆಗಿದೆ. KN Rajanna ವಜಾ ಹಿಂದೆ ಕಾಣದ ಕೈಗಳ ಷಡ್ಯಂತ್ರ ನಡೀತಾ ಇದೆ. ನೆಕ್ಸ್ಟ್ ಸತೀಶ್ ಜಾರಕಿಹೊಳಿಯೇ ಮುಂದಿನ ಟಾರ್ಗೆಟ್ ಅನ್ನೋದು ಮಾಜಿ ಸಚಿವ ಸುರಪುರ ರಾಜು ಗೌಡ್ರು ಮಾತು. ವಾಲ್ಮೀಕಿ ಸಮುದಾಯದ ಪ್ರಭಾವಿ ನಾಯಕರೇ ಟಾರ್ಗೆಟ್ ಆಗ್ತಾ ಇದ್ದಾರೆ. ಪ್ರಭಾವಿಗಳನ್ನೇ ಟಾರ್ಗೆಟ್ ಮಾಡಿ ರಾಜಕೀಯವಾಗಿ ಮುಗಿಸುವ ಷಡ್ಯಂತ್ರ ನಡೀತಾ ಇದೆ ಅಂತ ರಾಜು ಗೌಡ ಹೇಳಿದ್ದಾರೆ. ಇನ್ನು ಕಾಂಗ್ರೆಸ್ ಈ ಬಗ್ಗೆ ಕೂಡ ಚರ್ಚೆ ಇದೆ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ನಾಗೇಂದ್ರ ಅವರ ಸಚಿವ ಸ್ಥಾನ ಕಳ್ಕೊಂಡ್ರು, ರಾಜಣ್ಣ ಅವ್ರನ್ನ ವಜಾ ಮಾಡಿದ್ರು. ನಮ್ಮಲ್ಲೇ ಮತ್ತೊಬ್ರಿಗೆ ಸಚಿವ ಸ್ಥಾನ ಸಿಗುತ್ತೆ ಅಂತ ಈ ಹಿಂದೆ ರಮೇಶ್ ಜಾರಕಿಹೊಳಿ ಅವರ ಮೇಲೂ ಕೂಡ ಒಂದಷ್ಟು ಬೇರೆ ರೀತಿ ಷಡ್ಯಂತ್ರ ನಡೀತು, ಅದೇ ಕೆಲಸ ಆಯಿತು. ಫಸ್ಟು ಈ ಕಾಂಗ್ರೆಸ್ಸು BJPನೋ ತೆಗೆದು ನೋಡೋದಾದರೆ ಫಸ್ಟು ರಮೇಶ್ ಜಾರಕಿಹೊಳಿ, ನಂತರ ನಾಗೇಂದ್ರ ಅವರು, ಆಮೇಲೆ ರಾಜಣ್ಣ, ಮುಂದೆ ಸತೀಶ್ ಅಣ್ಣಂಗೂ ಇದೇ ಕತೆ ಆಗುತ್ತೆ. ಹಾಗಾಗಿ 15 ವಾಲ್ಮೀಕಿ ಶಾಸಕರು ರಾಜಣ್ಣ ಪರ ಹೇಳಿಕೆ ನೀಡಬೇಕು, ಆಗ ಯಥಾಸ್ಥಿತಿ ರಾಜಣ್ಣನಿಗೆ ಸಚಿವ ಸ್ಥಾನ ಕೊಡಲಾಗುತ್ತೆ. ವಾಲ್ಮೀಕಿ ನಾಯಕರಿಗೆ ನೀನೇ ಹೊಸ CM ಅಂತ ತಿಳಿಸ್ತಾರೆ. ಆಸೆಗೆ ಬಿದ್ದು ಇವತ್ತು ರಾಜಣ್ಣನ ಬಲಿ ಕೊಡುವ ಕೆಲಸ ಆಗುತ್ತೆ. ಸ್ವಲ್ಪ ದಿನದ ಬಳಿಕ ರಾಜಣ್ಣರಿಗೂ ಸಮಾಧಾನ ಮಾಡ್ತಾರೆ, ತೃಪ್ತಿಯಾದರೆ ಅವರ ರಾಜಕೀಯ ಭವಿಷ್ಯ ಮುಗಿಯುತ್ತೆ. ಹೀಗಂತ ಮಾಜಿ ಸಚಿವ ರಾಜು ಗೌಡ್ರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಂದ್ರೆ Satish Jarkiholi ಅವ್ರನ್ನು ಕೂಡ ಮುಂದೆ ಬಲಿಯಾಗ್ತಾರೆ ರಾಜಕೀಯವಾಗಿ. ವಾಲ್ಮೀಕಿ ಸಮುದಾಯದ ST ಸಮುದಾಯದ 15 ಶಾಸಕರವರೇ ಎಲ್ಲ ಒಟ್ಟಾಗಿ ನಿಂತ್ಕೋಬೇಕು ರಾಜಣ್ಣ ಪರವಾಗಿ ಅನ್ನೋದು ವಾಲ್ಮೀಕಿ ಸಮುದಾಯದ BJP ನಾಯಕ ರಾಜುಗೌಡರು ಮಾತು. ಅದು ಕಾಕತಾಳೀಯ ಅನ್ನೋ ರೀತಿ ವಾಲ್ಮೀಕಿ ಸಮುದಾಯದವರೇ ರಾಜಕೀಯವಾಗಿ ಸ್ಥಾನಮಾನಗಳನ್ನ ಕಳ್ಕೋತಾ ಇದ್ದಾರೆ, ಅದರಿಂದ ಷಡ್ಯಂತ್ರ ಇದೆ ಅನ್ನೋದು ರಾಜುಗೌಡರ ಹೇಳಿಕೆ. ರಮೇಶ್ ಜಾರಕಿಹೊಳಿ ಅವ್ರಿಗೂ ಸಹ ಹಿಂದೆ ಹಿಂಗೆ ಆಯಿತು ಬಿಜೆಪಿ ಸರ್ಕಾರದಲ್ಲಿ. ಕಾಂಗ್ರೆಸ್ ಸರ್ಕಾರದಲ್ಲಿ ನಾಗೇಂದ್ರ ಅವ್ರನ್ನ ಬಲಿ ಹಾಕಿದ್ರು, ಸಚಿವ ಸ್ಥಾನದಿಂದ ಕಿತ್ಕೊಂಡ್ರು. ಈಗ ರಾಜಣ್ಣ ಅವ್ರನ್ನ ಬಲಿ ಹಾಕಿದ್ದಾರೆ. ನೆಕ್ಸ್ಟ್ ನೀನೇ ನೆಕ್ಸ್ಟ್ CM ಅಂತ Satish Jarkiholi ಅವರು ಸಹ ಬೇರೆ ರೀತಿ ರಾಜಕೀಯವಾಗಿ ಮುಗಿಸೋ ಕೆಲಸ ನಡೀತಾ ಇದೆ ಅಂತ ರಾಜುಗೌಡರು ಹೇಳ್ತಾ ಇದ್ದಾರೆ. ಹೇಳಿದಲ್ಲ, ಕೋಇನ್ಸಿಡೆಂಟ್ ಇದು.
ಬರೀ ನಾಯಕ ಸಮುದಾಯದ, ST ಸಮುದಾಯದ ನಾಯಕರನ್ನೇ ರಾಜಕೀಯವಾಗಿ ಷಡ್ಯಂತ್ರ ಮಾಡಿ ಮುಳುಗಿಸೋ ಕೆಲಸ ನಡೀತಾ ಐತೆ ಅನ್ನೋದು ರಾಜುಗೌಡರ ಆರೋಪ. ಅವರ ಆರೋಪಕ್ಕೆ ತಕ್ಕಂತೆ ಒಂದಷ್ಟು ಘಟನೆಗಳು ಕೂಡ ನಡೆದೋಗಿದೆ. ಸೊ ಹಾಗಾಗಿ ರಾಜುಗೌಡರ ಈ ಹೇಳಿಕೆಯನ್ನ ಹಲ್ಲಗೆಳೆಯುವಂತಿಲ್ಲ, ತೆಗೆದು ಹಾಕುವಂತಿಲ್ಲ. ಹಾಗಂತೇನು ರಾಮುಲು ಅವ್ರನ್ನ DCM ಮಾಡ್ತೀನಿ ಅಂತ ಹೇಳಿ 2018ರಲ್ಲಿ ರಾಜ್ಯವ್ಯಾಪಿ ಪ್ರಚಾರ ಮಾಡಿಸಿ ಯಡಿಯೂರಪ್ಪನ ಕೈ ಕೊಟ್ಬಿಟ್ರು. ಮಂತ್ರಿ DCM ಮಾಡಲಿಲ್ಲ ರಾಮುಲು ಅವ್ರನ್ನ. ಅದೇ BJP ಗೌರ್ಮೆಂಟಲ್ಲೇ ರಮೇಶ್ ಜಾರಕಿಹೊಳಿ ಅವ್ರನ್ನ ಷಡ್ಯಂತ್ರ ಮಾಡಿ ಸಚಿವ ಸ್ಥಾನದಿಂದ ಆಚೆ ಹೋಗತ್ರ ಮಾಡಿದ್ರೆ ಅದ್ರಲ್ಲಿ BJP ಅವ್ರದ್ದು ಪಾಲಿದೆ ಅಂತ ಗೊತ್ತಿರೋ ವಿಷಯ. ಹಂಗಾರೆ ಕಾಂಗ್ರೆಸ್ BJP ಎರಡರಲ್ಲೂ ಅನ್ಯಾಯ ಆಗ್ತಿದೆ ಅಂತ ಅರ್ಥ ರಾಜೇಗೌಡ್ರೆ. ಸೊ ಅದು ಹಂಗಿರ್ಲಿ, ಈಗ ಇರೋದು ಕಾಂಗ್ರೆಸ್ ಗೌರ್ಮೆಂಟ್ ಎಲ್ಲ ಇವ್ರದ್ದು ಮುಗ್ಸೋಣ ಅಂತ ಮುಗಿಸ್ತಾ ಇದ್ದಾರೆ. ನೆಕ್ಸ್ಟ್ Satish Jarkiholi ಅವ್ರನ್ನು ಕೂಡ ಷಡ್ಯಂತ್ರ ಮಾಡಿ ಇದೇ ರೀತಿ ಅವಮಾನ ಅಪಮಾನ ಎಲ್ಲವನ್ನೂ ಮಾಡಿ ಅವ್ರನ್ನ ಮೂಲಕ್ಕೆ ತಳ್ತಾರೆ ಅನ್ನೋ ಹೇಳಿಕೆ ರಾಜುಗೌಡ್ರದ್ದು. ಬಟ್ ಗೊತ್ತಿಲ್ಲ, ಬಟ್ ರಾಜಣ್ಣ ಅವರು ಮಾತಾಡ್ತೀನಿ ಆಡ್ತೀನಿ ಆಡ್ತೀನಿ ಅಂತ ತಮ್ಮ ಪಾರ್ಟಿಯವ್ರ ವಿರುದ್ಧವೇ ಮಾತಾಡೋಕೆ ಹೋದ್ರು. ರಾಜಣ್ಣ ಅವರು ದೇವೇಗೌಡರ ವಿರುದ್ಧ ಮಾತಾಡ್ತಿದ್ರು, ಅದು ರಾಜಕಾರಣ ಬಿಡಿ, ಅಪೋಸಿಷನ್ ಪಾರ್ಟಿ ಮಾತಾಡಬೇಕು. ರಾಜಣ್ಣ ಅವರು DK ವಿರುದ್ಧ ಮಾತಾಡ ಅರ್ಗಿಸ್ಕೊಂಡ್ರು, ಏಯ್ ಅಧ್ಯಕ್ಷರ ವಿರುದ್ಧ ಮಾತಾಡಿದ್ರು, DK Shivakumar ವಿರುದ್ಧ. ಆದರೆ ಯಾವಾಗ ಈ ಮತಗಳ್ಳತನ ಸಂಬಂಧಪಟ್ಟಂಗೆ ರಾಹುಲ್ ಗಾಂಧಿ ವಿರುದ್ಧ ಮಾತಾಡಿದ್ರು, ಮುಲಾಜಿಲ್ದ ಕಿತ್ತು ಬಿಸಾಕಿ ಅಂತಂದ್ರು ಹೈಕಮಾಂಡ್ನವರು. ಅವರ ಪಾರ್ಟಿ ಅಂತ ಬಂದಾಗ ಹೈಕಮಾಂಡ್ ಮುಲಾಜಿಗೆ ಬೀಳ್ಬೇಕಾಗತ್ತೆ, ಆ ಪಕ್ಷ ಅಂದಾಗ ಆ ಪಕ್ಷ ಹೇಳ್ದಂಗೆ ಕೇಳಬೇಕಾಗತ್ತೆ. ದೇವೇಗೌಡ್ರಿಗೆ ಬೈದ್ರು ನಡೀತು, BJPಯವ್ರಿಗೆ ಬೈದ್ರು ನಡೀತು, ಆದರೆ DK Shivakumar ಬೈದ್ರು ಸಹಿಸ್ಕೊಂಡ್ರು, Siddaramaiah ಬಿಟ್ಕೊಡ್ಲಿಲ್ಲ. ಆದರೆ ರಾಹುಲ್ ಗಾಂಧಿ ಅವ್ರಿಗೂ ಮುಜುಗರ ಆಗಾಗ ಮಾತಾಡಿದಾಗ ರಾಹುಲ್ ಗಾಂಧಿ ಬಿಟ್ಟರ? ವಜಾ ಮಾಡಿ ಅಂದರು, ವಜಾ ಆಯಿತು. ಸೊ ಹಾಗಾಗಿ ರಮೇಶ್ ಜಾರಕಿಹೊಳಿ ಅವರದು ಹನಿ ಟ್ರ್ಯಾಪ್ ಮಾಡಿದ್ರು ಅನ್ನೋ ಆರೋಪ, ನಾಗೇಂದ್ರ ವಾಲ್ಮೀಕಿ ಅವ್ರ ಸಮುದಾಯದ ತಿಂದ್ಬಿಟ್ಟು ದುಡ್ಡನ್ನ ಮತ್ತದು ಕರೆಕ್ಟು ಅಂತ ಹೇಳೋಕ್ಕಾಗತ್ತಾ? ಷಡ್ಯಂತ್ರ ಅಂತ ಹೆಂಗೆ ಹೇಳ್ತೀರ ರಾಜೇಗೌಡ್ರೆ? ಬಟ್ ಇದು ರಾಜಣ್ಣ ಅವರು ಮಾತಿನ ಎಡವಟ್ಟುಗಳು. ಯಾಕಂದರೆ BJPಯವ್ರು ಟೀಕೆ ಮಾಡೋದು ಓಕೆ, JDSನವ್ರು ಮಾಡೋದು ಓಕೆ, ಅವ್ರವ್ರ ಪಾರ್ಟಿಯವ್ರನ್ನೇ ಟೀಕೆ ಮಾಡಿದ್ರೆ ಹೆಂಗೆ ಸಹಿಸ್ಕೋತಾರೆ ಅನ್ನೋದು, ಅದು ರಾಹುಲ್ ಗಾಂಧಿ ಅವ್ರನ್ನೇ, ರಾಹುಲ್ ಗಾಂಧಿ ಅವ್ರಿಗೆ ಮುಜುಗರ ಆಗುವಂಥ ಹೇಳಿಕೆಗಳು. ಸೊ ಹಾಗಾಗಿ ಇವೆಲ್ಲ ಆಗಿದೆ. ಸೊ ಹಾಗಂತ ನೆಕ್ಸ್ಟು Satish Jarkiholi ಅವ್ರನ್ನ ಹೌದು ಸಹಜವಾಗಿ ರಾಜಕಾರಣದಲ್ಲಿ ಎದುರಾಳಿಗಳಲ್ಲಿ ಈ ಥರದ ವ್ಯವಸ್ಥೆ ನಡೀತಾ ಇದೆ. ಬಟ್ ಗೊತ್ತಿಲ್ಲ, Satish Jarkiholi ಅವರು ತುಂಬ ಬುದ್ಧಿವಂತರು, ಜಾಗರೂಕರಾಗಿರ್ತಾರೆ, ಯಾಮಾರೋದಿಲ್ಲ. Satish Jarkiholi ಅವರು ಮಾತಾಡಿದ್ರು ಹೋಯ್ತು, ಮುತ್ತು ಒಡೆದ್ರು ಹೋಯ್ತು ಅನ್ನೋ ಥರ ಯಾವುದನ್ನೂ ಮಾತಾಡಲ್ಲ. ನೋ ಕಾಂಟ್ರವರ್ಸಿಯಿಂದ ದೂರ Satish Jarkiholi ಅವರು. ಇನ್ನು ರಮೇಶ್ ಜಾರಕಿಹೊಳಿ ಅವ್ರ ಟೈಪು Satish Jarkiholi ಅವ್ರನ್ನ ಹಿಡ್ದಾಕಕ್ಕಾಗಲ್ಲ. ಯಾಕೆಂದರೆ Satish Jarkiholi ಅವ್ರ ಹಾದಿನೇ ಬೇರೆ ರೀತಿ. ಎಲ್ಲ ಕಡೆ ಯಾವ ವಿಷಯದಲ್ಲೂ ಕೂಡ Satish Jarkiholi ಅವ್ರನ್ನ ಸಿಲುಕಿಸಲು ಸಾಧ್ಯ ಇಲ್ಲ.
Satish Jarkiholi ರಾಜಕೀಯ ನಡೆ ಲೆಕ್ಕಾಚಾರ ಯಾರೂ ಟ್ರ್ಯಾಕ್ ಮಾಡೋಕ್ಕಾಗಲ್ಲ. ಹಾಗಾಗಿ Satish Jarkiholi ಅವರು ಅತಿ ಮಾತನಾಡೋ ವ್ಯಕ್ತಿ ಅಲ್ಲ. Satish Jarkiholi ಅವರು ರಮೇಶ್ ಜಾರಕಿಹೊಳಿ ಟೈಪ್ ಸಿಗಾಕೊಳ್ಳಲ್ಲ. Satish Jarkiholi ಅವರು ನಾಗೇಂದ್ರ ಟೈಪ್ ಸಿಗಾಕೊಳ್ಳಲ್ಲ. Satish Jarkiholi ಅವರು ಬುದ್ಧಿವಂತ ರಾಜಕಾರಣಿ, ಚಾಲಾಕಿ ರಾಜಕಾರಣಿ, ಚಾಣಕ್ಯ ರಾಜಕಾರಣಿ. ಹಾಗಾಗಿ ರಾಜು ಗೌಡರು NEXT Satish Jarkiholi ಅವರು ಅಂತ ಹೇಳ್ತಿದ್ದಾರೆ. ಅಷ್ಟು ಸುಲಭ ಅಲ್ಲ Satish Jarkiholi ಅವ್ರನ್ನ ರಾಜಕೀಯವಾಗಿ ಮುಗ್ಸಕ್ಕೆ, ಮುಳುಗ್ಸಕ್ಕೆ, ಕಾಲೆಳಿಯಕ್ಕೆ. ಗೊತ್ತಿಲ್ಲ ಇದನ್ನ ವಾಲ್ಮೀಕಿ ಸಮುದಾಯ, ST ಸಮುದಾಯ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಮುಂದಿನ ಚುನಾವಣೆಗಳೇನು ಗೊತ್ತಿಲ್ಲ, ನೋಡಬೇಕು. ತಾವೇನು ಹೇಳ್ತೀರಿ ಈ ಬಗ್ಗೆ? ಕಾಮೆಂಟ್ ಮಾಡಿ. ಧನ್ಯವಾದ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.